Action movie actually, but ಆದರೆ ಟಾಸ್ಕ್ ಮೂವಿಯಲ್ಲಿ ಒಂದು ಸಾಮಾಜಿಕ ಒಂದು ಸಂದೇಶ ಇರೋದು ನನಗೆ ತುಂಬ ಇಷ್ಟ ಆಗಿದ್ದು. ಸಮಾಜದಲ್ಲಿ ನಡೆಯುವಂಥ ಅವ್ಯವಹಾರ, ಭ್ರಷ್ಟಾಚಾರ ಅವ್ರ ಮನೇಲಿ ನಡೆಯುತ್ತಲ್ಲ ನಮ್ಗೇಕೆ ಅನ್ನೋರೇ ಜಾಸ್ತಿ. ಅದರಲ್ಲಿ ಇಲ್ಲ, ಅವ್ರ ಮನೇಲಿ ನಡೀತಾ ಇರೋದು ನಮ್ಮ ಮನೆಯಲ್ಲೇನೆ, ನಾಳೆ ನಾವು ಅದಕ್ಕೆ ಬಲಿ ಆಗ್ತೀವಿ. ಅದು ಆ ಒಂದು ಎಚ್ಚರಿಕೆ ಈ ಒಂದು ಟಾಸ್ಕ್ ಮೂವಿಯಲ್ಲಿ ಒಂದು ಸಂದೇಶವನ್ನು ಕೊಟ್ಟಿದ್ದಾರೆ. ಈ ಟಾಸ್ಕ್ ಮೂವಿಯಲ್ಲಿ ಹೊಸ ಕಲಾವಿದರು ಇಬ್ರು, ಕಂಟಿ ಮತ್ತೆ ವಿಷ್ಣು ಅಂತ ಆ ರೋಲಲ್ಲಿ ಆಕ್ಟ್ ಮಾಡ್ತಾರೆ. ಯಾವ ತರ ತಮ್ಮ ಜೀವವನ್ನ ಒತ್ತೆ ಇಟ್ಟು ಆ ಒಂದು ಆ ಭ್ರಷ್ಟಾಚಾರನ ಬಯಲ್ಗೆಳಿತಾರೆ ಅನ್ನೋದು ಈ ಒಂದು ಮೆಸೇಜ್ ಇದೆ. ಮಕ್ಕಳು, ಅದರಲ್ಲಿ ಒಂದು ಹೆಣ್ಣು ಮಗಳಿದ್ದಾಳೆ, ಅಂದ್ರೆ ಅವಳಿಗೆ ಧೈರ್ಯ ಮೆಚ್ಚಬೇಕು. ನಾವಿವತ್ತು ಮನೇಲೆಲ್ಲ ಏನಾದ್ರೂ ಆ ನಮ್ಗೆ ಒಂದು ಆ ನಮ್ಗೆ ಒಂದು ಭಯ ಇದೆ ಅಂತಂದ ತಕ್ಷಣ ನಾವು ಯಾರ ಹತ್ರನೂ ಏನು ಹೇಳಕ್ ಹೋಗಲ್ಲ. ಅಂದ್ರೆ ಒಂದು ಏನಂತಂದ್ರೆ ನಾವು ನೋಡ್ತೀವಿ, ಸುಮ್ನೆ ಆಗ್ಬಿಡ್ತೀವಿ. ಆಕ್ಚುಲಿ ಅಪರಾಧ ನಡೀತಾ ಇರೋದು ನೋಡ್ಬಿಟ್ಟು ಸುಮ್ನೆ ಆಗ್ತೀವಿಲ್ಲ, ಅದಕ್ಕಿಂತ ದೊಡ್ಡ ಅಪರಾಧ ಇನ್ನೊಂದಿಲ್ಲ ಅನ್ನೋದು ಈ ಪಿಕ್ಚರ್ ಅಲ್ಲಿ ಒಂದು ಸಂದೇಶ ಕೊಟ್ಟಿದ್ದಾರೆ. ಅಂದ್ರೆ ಒಂದು ಶಾಲೆಯಲ್ಲಿ ಓದ್ತಾ ಇರೋ ಒಂದು ಮಗಳು ಸಹ ಎಷ್ಟು ಧೈರ್ಯವಾಗಿ ಆ ಆ ಒಂದು ಆ ಒಂದು ಭ್ರಷ್ಟಾಚಾರವನ್ನ ಬಯಲೆಳೆಯಕ್ಕೆ ಅವಳು ಕಷ್ಟಪಡ್ತಾಳೆ ಅನ್ನೋದು ಬಹಳ ಇಂಪಾರ್ಟೆಂಟು.
ಮೇಡಮ್, ಆಡಿಯನ್ಸ್ಗೆ ಏನ್ ಹೇಳ್ತೀರಾ ಮೇಡಮ್, ಹೊಸದಾಗಿ ನೋಡುವಂತ ಆಡಿಯನ್ಸ್ಗೆ?
ಬಹಳ ಹೀರೋ ನೋಡಿ ಇಲ್ಲೇ, ಅದ್ರಲ್ಲಿ ಕಂಟಿ ಅಂತ ಹೆಸರು, ಸೊ ಜೈಸೂರ್ಯ ಅನ್ನೋದು ನನ್ಗೆ ಗೊತ್ತಿಲ್ಲ. ಬಹಳ ಸೂಪರ್ ಆಕ್ಟಿಂಗು. ಲಾಸ್ಟ್ ಅಲ್ಲಿ ಈ ಹೀರೋ ಸತ್ತೋಗ್ಬಿಡ್ತಾನೆ, ಅವಾಗ ನನ್ನ ಪಕ್ಕದಲ್ಲಿರೋ ಮಕ್ಕಳೆಲ್ಲ ಅಳ್ತಾ ಇದ್ರು. ಸೊ ಅಂದ್ರೆ ಮನಸ್ಸು ಮುಟ್ಟು ಹಾಗೆ, ಅಂದ್ರೆ ನೀವು ಸಿನಿಮಾ ಅಂದ್ರೆ ಕನೆಕ್ಷನ್, ಆ ಒಂದು ಕನೆಕ್ಷನ್ನ ನೀವು ಜನರಲ್ಲಿ ಎಸ್ಟಾಬ್ಲಿಷ್ ಮಾಡಿದ್ದೀರಾ. ನನಗೆ ಬಹಳ ಖುಷಿಯಾಗಿದ್ದು ಇದರಲ್ಲಿ ಸಾಮಾಜಿಕ ಜವಾಬ್ದಾರಿ ಇರುವಂತ ಒಂದು ಸಂದೇಶವನ್ನ ಕೊಟ್ಟಿರೋದು. ನಾವು ಯಾವಾಗ್ಲೂ ಸೋಷಿಯಲ್ ಮೀಡಿಯಾನ ಮಕ್ಳಿಗೆ ಹೇಳ್ಕೊಡ್ಬೇಕಾದ್ರೆ ಕೆಟ್ಟದವು ಕೆಟ್ಟದು ಕೆಟ್ಟದು ಅಂತ ಹೇಳ್ಕೊಡ್ತೀವಿ, ಆದ್ರೆ ಸಾಮಾಜಿಕ ಜಾಲತಾಣದಿಂದ ಒಳ್ಳೇದು ಹೇಗಾಗುತ್ತೆ ಅನ್ನೋ ಒಂದು ಮೆಸೇಜು ಸಹ ನೀವು ಕೊಟ್ಟಿದ್ದೀರಾ. ಮತ್ತೆ ಯುವಕರು ಎಷ್ಟು ಮುಖ್ಯ ಇವತ್ತು ಸಮಾಜದಲ್ಲಿ ನಡೀತಿರುವಂತ ಅವ್ಯವಹಾರ, ಭ್ರಷ್ಟಾಚಾರಕ್ಕೆ ನೀವೆಲ್ಲ ಕೈಗೂಡಿಸಿದ್ರೆ ಹೇಗೆ ಬದಲಾವಣೆ ತರಬಹುದು ಅನ್ನೋದು ಸಹ ಈ ಟಾಸ್ಕ್ ಮೂವಿಯಲ್ಲಿ ಆ ಒಂದು ಸಂದೇಶವನ್ನ ಕೊಟ್ಟಿದ್ದಾರೆ. ಅದು ನನಗೆ ತುಂಬಾ ಇಷ್ಟ ಆಗಿದ್ದು.
ಮ್ಯಾಮ್, ಈ ಸಿನಿಮಾನ ಸ್ಕೂಲ್ ಮಕ್ಕಳು ನೋಡಕ್ ರೆಕಮೆಂಡ್ ಮಾಡ್ತೀರಾ ನೀವು?
ಆ ಅದು ಅವ್ರವರಿಗೆ ಬಿಟ್ಟಿದ್ದು. ಬಟ್ ಆದ್ರೆ ಸ್ಕೂಲ್ ಮಗಳು ಇದ್ದಾಳೆ ಇದರಲ್ಲಿ. ಸ್ಕೂಲ್ ಅಂದ್ರೆ ಅವಳ ಧೈರ್ಯವನ್ನ ತೋರಿಸಿರುವಂತ ಒಂದು ಈ ಸಿನಿಮಾ. ಆಕ್ಚುಲಿ ರಿಸ್ಕ್ ಇದೆ ತುಂಬಾ ಈ ಮೂವಿನಲ್ಲಿ. ಸೊ ಹಾಗಾಗಿ ರಿಸ್ಕ್ ನಾವು ಎಷ್ಟು ಮಟ್ಟಿಗೆ ತಗೋಬೇಕು, ಎಷ್ಟು ಮಟ್ಟಿಗೆ ತಗೋಬಾರ್ದು ಅನ್ನೋದು ಅವ್ರವ್ರಿಗೆ ಬಿಟ್ಟಿದ್ದು. ಬಟ್ ಆದ್ರೆ ಅಫ್ಕೋರ್ಸ್ ಇದರಲ್ಲಿ ಒಂದು ಸ್ಕೂಲ್ ಹುಡುಗಿ ಎಷ್ಟು ಧೈರ್ಯ ಮಾಡ್ತಾಳೆ ಒಂದು ಭ್ರಷ್ಟಾಚಾರ ಬಯಲು ಮಾಡೋದಿಕ್ಕೆ ಅನ್ನೋದು ಒಂದು ಸಂದೇಶ ಇದೆ ಇದರಲ್ಲಿ.
Thank you ma'am, thank you so much.